ಆನೆ ಆನೆ ಆನೆ. ನಂಗೆ ನಂಗೆ ಇವನ್ ಮೇಲೆ ಡೌಟ್, ಇವನ್ ಮೇಲೆ ಡೌಟ್, ಇವನೇ ಹೊತ್ಕೊ ಬಂದ್ ಗ್ಯಾರಂಟಿ. ಟಿಕೆಟ್ ತಗೊಂಡಿದೆ. ನೆಕ್ಸ್ಟ್ ಅಲ್ಲೇ ಅಲ್ಲೇ ಅಲ್ಲೇ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ Rakshith Shedimane. ಇವತ್ತು ನಾವು ಉಡುಪಿ ಹಬ್ಬಕ್ಕೆ ಬಂದಿತ್ತು. ಇದೆಲ್ಲ ಪಾರ್ಕಿಂಗ್ ಇದೆ. ಟಿಕೆಟ್
ನಮ್ಮ ಗಾಡಿ
ಟೂ ವೀಲರ್ ಟ್ವೆಂಟಿ. ಒಳಗೆ ಇಡ್ಲಾಕಿದ್ದಿತ್ತು, ನಾವಾರು ಒಳಗಿಡ್ಲ, ನಾವಿಲ್ಲ ಹೊರಗಿಟ್ಟದ್ದು. ಇಲ್ಲೆಲ್ಲ ಜಾಗ ಇತ್ತಪ್ಪ. ಇದು ಪ್ಲೇಸ್ ಬಿಡಿನ ಗುಡ್ಡೆ. ಕಾಂಬ ಎಂತೆಲ್ಲ ಒಳಗೆ ಎಂತೆಲ್ಲ ಇತ್ತು ಅಂತ ಅನ್ಕವಪ್ಪ. ನಾವಿಬ್ರು ಫ್ರೆಂಡ್ಸ್ ಬಂದು, ಇಲ್ಲೊಬ್ಬ ಇನ್ನೊಬ್ಬ ಇಲ್ಲಿದ್ದ. ಇವ ಉಡುಪಿ ಅವ, ನಾವು ಹೆಬ್ರಿಯವ್ರು, ಅವ ತುಳು, ನಾವು kundapura Kannada.
ಐದು ವರ್ಷದ ಮಕ್ಕಳಿಗೆ Q please.
ಟಿಕೆಟ್ ಕೌಂಟ್ರ್ ಇತ್ತು. Ticket ಪ್ರವೇಶ ದರ ಅರವತ್ತು ರೂಪಾಯಿ ಅಂತ ಉಂಟು. ಐದು ವರ್ಷ ಮಕ್ಕಳು, ನಾವು ಐದು ವರ್ಷ ಸಣ್ಣರಲ್ಲ.
ಹಾ ಸಣ್ಣ ಹಾ ನಾವೇ ನಮ್ಗಿಬ್ರಿಗೆ ಐದು ವರ್ಷದ ಲೆಕ್ಕ.
ಹಾ, ಅರವತ್ತು ರೂಪಾಯಿ ಇಬ್ಬರಿಗೆ, ಒಟ್ಟು ನೂರ ಇಪ್ಪತ್ತು.
ಲಕ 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 ಲಕ
ಕಂಬ ಎಂತ ಅಂತ. ಜನ ಅಷ್ಟು ಇದ್ದಂಗಿಲ್ಲಪ್ಪ, ಜನ ಇಷ್ಟ ಇಲ್ಲಪ್ಪ.
ನಾ ಯಾ ಮಾಡಿ ನಿಲ್ಲಿ ಅಲ್ಲಿ ನಿಮ್ಮದು ತಮ್ಮನೆಯಲ್ಲಿಗೆ.
ಇರಂಗ ಯಾರ ತೋರ್ತಾರ ಕಂಬ ಬಾಯಿ ಒಳಗೆ? ಯಾರಿಲ್ಲ ಮರೆ ಬಾಯಿ ಒಳಗೆ. ನಿತ್ಕೊ ನಿತ್ಕೊ ಅಲ್ಲಿ.
ಇದು ಮ್ಯಾಟ್ ಒಳ್ಳೇದು. ಒನ್ ಎಕ್ಸ್ ಆಗ್ತದ, ಹತ್ರ ಆಗ್ತದೆ ಅಲ್ಲ, ಬೈಕ್ ಬರ್ತದ ಒಳ್ಳೆ.
ಒನ್ ಎಕ್ಸ್ ಆಗ್ತದೆ. ಕ್ಲಾರಿಟಿ ಇದೆ ಅಂತ ಗೊತ್ತಾಯ್ತಾ? ಪಿಂಗಾಣಿ ನಾವು ಬಾಲಾಗ ಇದೆಲ್ಲ ಬಳ್ಳಿ ಎಲ್ಲ ಕಟ್ಟಿ ಬಿಡ್ತಿದ್ದಿದ್ದು ಅದೇ. ಓಯ್ ಲಾಯ್ಕ್ ಬರ್ತದಲ್ಲ.
ಅದು ಮನೆ ಡಲ್ ಆಗಿದೆ, ವಾರ ಸಾಕು.
ಪೇಂಟ್ ಎಲ್ಲ ಸ್ವಲ್ಪ ಡಲ್ ಆದಂಗಿತ್ತಪ್ಪ. ಪೇಂಟ್ ಕೊಡು ಜನ ಇದ್ದೀರಿ ಇಬ್ರು, ಇಬ್ರು ಜನ ಇದ್ರು. ಸಾಯಂಕಾಲ ಮೀಟಿಂಗ್ ಆತಿತ್ತೇನೋ, ಮೀಟಿಂಗ್ ಆಲ್ ಮೀಟಿಂಗ್ ಆತ ಆಯ್ತು.
ಇದು ಎಂತ ಹೆಸರು ಎಂತ ಗೊತ್ತಿಲ್ಲ ಅಲ್ಲ. ನಾವು ಬಂದದ್ದೇ ಆ ಜೋಕಲ್ ಹೆಂಗ್ ಕೂತ್ಕಂಬ್ಗೆ, ಜೋಕಲ್ ಹೆಂಗ್ ಅದ್ರಂಗ್ ಕೂಕಂಬ್ಗೆ ಬಂದದ್ದು ನಾವು. ಕುಂಚಳ ಕುಂಚಳ ಕಾಣಿ, ಕುಂಚಳ ಕುಂಚಳ.
ಈಗ ಒಂದಕ್ಕೆ ಸರಿ ಮಾತಾಡಿದ ಎಂತ ಮಾತಾಡಿ ಅಲ್ಲಿ ಹಾಗಾದ್ರೆ ಇರುವುದು ಅದು ನೀರಿನ
ಇದೆಲ್ಲ ಕಂಡಾಯ್ತು. ಈಗ ಆಚೆಗೆ ಹೋಗ್. ಎಲ್ಲಿ? ಹಾ
ಅಲ್ಲಿ ಅದು
ಹೌದು,
ಇಲ್ಲ ಆಯ್ತು, ಮುಗೀತು.
ಇನ್ನು ಅದೇ ಆಟ ಆಡ್ಲಿಕ್ಕೆ
ಅರವತ್ತು ರೂಪಾಯಿ ಆಯ್ತು.
ಅರವತ್ತು ರೂಪಾಯಿ ಇಷ್ಟೇ ಕಾಮ್ಗೆ. ಲಾಸ್ ಲಾಸ್ ಬೇಡ.
ಎಂತ ಇದು? ಇದಕ್ಕೆ
ಇನ್ನೂರ ಐವತ್ತೊಂಬತ್ತು.
ಮೆಟಲ್ ಇದೆ ಅಂತ ಪ್ಲಾಸ್ಟಿಕ್ ಇದೆ, ಮೆಟಲ್ ಮೆಟಲ್. ಎರಡು ತಗೊಂಡ್ರೆ ಎಷ್ಟು ಕಮ್ಮಿ ಉಂಟು? ಎರಡು ತಗೊಂಡ್ರೆ ನಾಲ್ನೂರು ಮಾಡಿ.
ನಾಲ್ನೂರು ಆಗ್ತದೆ. ಎರಡಕ್ಕೆ ನಾಲ್ನೂರು, ಎರಡಕ್ಕೆ ನಾಲ್ನೂರು. ಕಮ್ಮಿ ಮಾಡುದಿಲ್ಲ. ಫೈನಲ್ ಇದು
ನೂರು ಅದುಂಟು.
ಮಸಾಲೆ ಎಲ್ಲ ಉಂಟು, ಗೋಬಿ ಮಸಾಲ ನಾಲ್ಕು ಪ್ಯಾಕೆಟಿಗೆ ನೂರ.
ಬೇಕಾ?
ಎಂತದು ಗೋಬಿ ಯಾವಾಗದು ಮಾರೆ?
ಹ್ಮ್ ಗೊತ್ತಿಲ್ಲ ಮಾರ್ರೆ.
ಎಣ್ಣೆ ಎಲ್ಲ ರೆಡಿ ಇತ್ತು ಈಗ. ಇದು ಆನ್ ಮಾಡಿ ಬಿಟ್ರೆ ಸಹ ಇನ್ನಷ್ಟೇ.
ಇಲ್ಲಿ ತೆಗೆಯೋದು ಅಲ್ಲಿ ಬಿಡುದು.
ಇದೆಲ್ಲ ಎಣ್ಣೆಗೆ ಬಿಡುದು. ಬೇರೆ ಎಂತ ಇಲ್ಲ. ಅರವತ್ತು ರೂಪಾಯಿಗೆ ಸುಮ್ಮನೆ ಅಲ್ಲ,
ಹ್ಮ್ ಅರವತ್ತು ರೂಪಾಯಿಗೆ ಇನ್ನೂರ ಐವತ್ತು ರೂಪಾಯಿದು ಗಾಲ್ ಸಿಗ್ತ.
ವೇಸ್ಟ್. ಅರವತ್ತು ರೂಪಾಯಿ ಟಿಕೆಟ್ ಅಲ್ಲಿ ಇನ್ನೂರ ಐವತ್ತು ರೂಪಾಯಿ ಕಾರ್ ತಕೊಂಡು. ಇದ್ರಲ್ಲಿ ಜನ ಇದ್ರು, ಇದ್ರಲ್ಲಿ ಯಾರು ಜನವೇ ಇಲ್ಲ, ಖಾಲಿ ಖಾಲಿ. ಇದ್ರಲ್ಲಿ ಫುಲ್ ಜನ ಇದ್ರು. ಇವನಿಗೆ ಹೆದರಿಕೆ ಹತ್ತಮ್ರ ಅದ್ರಂಗೆ ಕೂಕಂಗೆ. ಎಂತ ಹೆದರಿಕೆ ಮಾರೆ, ಒಂದ್ಸಲ ಟ್ರೈ ಮಾಡು. ಜನವೇ ಇಲ್ಲ ಇದ್ರಾಗ. ಓ ಇದ್ರಂಗ ಆಡೋಕ್ ಬಿಟ್ಟಿರ್ ಒಳ್ಳೆ ಆತಿತ್ತು, ಒಳ್ಳೆ ಆತ ಆಡೋಕ್. ಅದ್ರಂಗೆಲ್ಲ ಕೂಕೊಂಡ್ರೆ ಗ್ಯಾರಂಟಿ ಕಳ್ಸಿ ಬೀಳತ್ ಗ್ಯಾರಂಟಿ. ಇದು ಇದು ದೊಡ್ಡ ಕೂಕಂಬ್ದೇನಲ್ಲ.
ಯಾರು ನಾವು ಇದು ಮೇಲೆ ಹೋಗ್ತಾ ಇಲ್ಲ.
ಈಗ ಕರಾವಳಿ ಬೈಪಾಸ್ ಹತ್ರ ಇದ್ದು ಅಲ್ಲ ಉಡುಪಿ ಉತ್ಸವ ಇತ್ತು, ಅಲ್ಲಿಗೆ ಹೋಗೋ ಎಂತ ಕಾಮ.
ಇದು ಉಡುಪಿ ಹಬ್ಬವಾ? ಇದು ಉಡುಪಿ ಉತ್ಸವ.
ಇದು ಉಡುಪಿ ಹಬ್ಬ ಏನು ಗೊತ್ತಿಲ್ಲ.
ನೂರ ಇಪ್ಪತ್ತು ಗೊತ್ತಾಯ್ತು.
ಈಗ ನಾವು ಪುನಃ ಉಡುಪಿ ಉತ್ಸವಕ್ಕೆ ಬಂದಿದೆ.
ಇಲ್ಲಿ ಇನ್ನೊಂದು
ಇಲ್ಲಿ ಟಿಕೆಟ್ ನೂರು ರೂಪಾಯಿ, ಅಲ್ಲಿ ಅರವತ್ತು ರೂಪಾಯಿ, ಇಲ್ಲಿ ನೂರು ರೂಪಾಯಿ.
ಕಡಿತಾರೆ ನಮ್ಮ
ಕಾಸ್ಟ್ಲಿ ಆಯ್ತು ಮಾತ್ರ. ಒಂದು ಇಪ್ಪತ್ತು ರೂಪಾಯಿ ಪಾರ್ಕಿಂಗ್ಗೆ, ನೂರು ರೂಪಾಯಿ ಟಿಕೆಟ್.
ಮಾಡಿ ಅಂತ ಹಣ ಮಾಡಿ ಹೇಳೋದು ಇದಕ್ಕೆ.
ಇಲ್ಲಿ ನೂರು ರೂಪಾಯಿ, ಅಲ್ಲಿ ಆಗ ಅರವತ್ತು ರೂಪಾಯಿ. ಒಟ್ಟು ಆಯ್ತು ಈಗ ಸುಮಾರು. ಇಲ್ಲಿ ಅಂತ ತಕಂಕಿತ್ತೆ ಅಂತ ಗೊತ್ತಿಲ್ಲ ಮಾತ್ರ ಇವನಿಗೆ.
ಇಲ್ಲಿ ಐನೂರು ಎಂತದಾರ
ಇದು ಉಡುಪಿ ಉತ್ಸವ ಆಗ ಹೋದೆ ಅಂತ ಒಂದು ಹೆಸರೇ ನೆನಪಾತ್ಲಪ್ಪ. ಎಂತ ಅದು ಉಡುಪಿ ಹಬ್ಬ ಎಂತ ಹೇಳೋದ್ ನೆನಪು ನಂಗೆ ಗೊತ್ತಿಲ್ಲ ಸರಿ ಅಂತ ಅಂದು.
ಹೆಸರು ಆಗ ಹರಿ
ಎಲ್ಲಿ ಕೊಡು ಟಿಕೆಟ್ ಅರ್ಧ ಅರ್ಧ ಹಾಕಿ ಕೊಟ್ರು. ಫಸ್ಟಿಗೆ ಹೇಳಿದ್ರೆ ನಾವೇ ಅರ್ಧ ಹಾಕಂತಿತ್ತಲ್ಲ.
ಅವರಿಗೆ ಚಡ್ಡಿ ಇಲ್ಲ.
Welcome to the ಎಂತ ಯುರೋಪಿಯನ್ ಸಿಟಿ ಅಂತ. ಚೈರ್ ಇತ್ತು ಅದು, ನಾವು ಕೆಲ್ಸದ ಮನೆಗೆ ಅದೇ ತರ ಇತ್ತು.
ಅದಕ್ಕೆ ನಾನೇ ಪೇಂಟ್ ಕೊಟ್ಟದ್ದು.
ಅಲ್ಲಿಂದ ಯಾರು ಹೊತ್ಕೊ ಬರಲ್ಲ ಮಾರ. ಇಲ್ಲಿ
ಅದಕ್ಕೆ ಪೇಂಟ್ ನಾನೇ ಕೊಟ್ಟದ್ದು.
ಇವನೇ ಪೇಂಟ್ ಕೊಟ್ಟದ್ದಮ್ರ ಅದಕ್ಕೆ. ಸೇಮ್ ಚೇರ್ ಅಲ್ಲಿದೆ ಯಾರೋ ಹೊತ್ಕೊ ಬಂದಿರಂತ. ನಂಗೆ ನಂಗೆ ಇವನ್ ಮೇಲೆ ಡೌಟ್, ಇವನ್ ಮೇಲೆ ಡೌಟ್, ಇವನೇ ಹೊತ್ಕೊ ಬಂದ್ ಗ್ಯಾರಂಟಿ.
ವಾಚ್ಮ್ಯಾನ್
ಇಲ್ಲ ಅಂತ ಇಲ್ಲ, ಬರೀ ಖಾಲಿ ಚೇರ್ ಮಾತ್ರ ಕೂಕಂಕೆಲ್ಲ.
ಟೆಲಿಫೋನ್ ಬೂತ್ ನೋಡಿ, ಟೆಲಿಫೋನೇ ಇಲ್ಲ ಅದು.
ಟೆಲಿಫೋನ್ ಬೂತ್ ಇತ್ತು, ಯಾರಿಗೆ ಕಾಲ್ ಮಾಡೋಕಿತ್ತೆ, ಹುಡುಗಿಗೆಲ್ಲ ಕಾಲ್ ಮಾಡೋಕಿದ್ರೆ ಹೋಯ್ ಬಾ.
ರಾಜು ಭಾಯ್ ನಮ್ದು
ಇದು ಯಾರಂತ ಗೊತ್ತಾಯಿಲ್ಲ ಮಾರೆ. ಇದಕ್ಕೆ ಆರ್ನೂರ ಐವತ್ತಂತ. ತಾಜ್ ಮಹಲ್, ತಾಜ್ ಮಹಲ್
ಅದು ಆನೆಗೆ ಆನೆಗೆ ಅಷ್ಟು ಕೇಳು,
ಆನೆ ಎಲ್ಲ ಬೇಕಾದ್ರೆ ಇತ್ತು ನಿಮ್ಗೆ.
ಎಷ್ಟು ರೇಟ್ ನೋಡ್ಬೇಕು.
ಏ ಆನೆ ಹಗುರ ಇತ್ತು ಮಾರ, ಬಾದಿಲ್ಲ ಅಂತ.
ಮರದೇನೋ ಮರದಿದು ನೋಡಿ, ಮುಟ್ಟಿ ನೋಡಿ
ಮರದ್ ಮರದ್ ಆನೆ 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 ಇದೆಲ್ಲ ಹೇಗೆ ಡೀಟೇಲಿಂಗ್ ಕೊಡ್ತಾರೆ ನಮ್ಮ ಮಾರೆ ಒಳಗೆ ಎಲ್ಲ.
ಎಷ್ಟಾಗ್ತದೆ ಸರ್ವಿಸ್ ಆದಾಗ ಉಂಟು. ಒಳಗೆ ಒಂದು ಹಾಕಿದ್ದಾರೆ ನೋಡಿ, ಅದ್ರ ಒಳಗೆ ಹೇಗೆ ಕೆತ್ತಬೇಕು.
ಅದ್ರ ಒಳಗೆಲ್ಲ ಹೇಗೆ ಡೀಟೇಲಿಂಗ್ ಕೊಡ್ತಾರೆ ಮಾರೆ, ಗ್ರೇಟ್. ಇದ್ರೊಳಗೆ ಲೈಟ್ ಹಾಕಿ ಇಟ್ಟದ್ದು
ಎಷ್ಟಿದೆ
ಯಾವುದಕ್ಕೆ? ನಾಲ್ನೂರ ಐವತ್ತಂತೆ, ನಾಲ್ನೂರ ಐವತ್ತು.
ಇದು? ಸಾವಿರದ ಎಂಟುನೂರ.
ಇದೆಲ್ಲ ಲೇಡೀಸಿಗೆ, ನಮಗೆಲ್ಲ ಯೂಸ್ ಆಗ್ತದೆ.
ಏ ನಿಲ್ಲ ನಿಲ್ಲ ನಿಲ್ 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 ನಿಲ್ಲ.
ಬಡ್ಕನ್ ಸರ್ತತ್ತ. ಎಂತ ಎಂತ ಈಗ?
ಇವ್ರಿಗೆ ಒಬ್ರಿಗೆ ಬೋರ್ ಹತ್ತ, ನಮ್ದೊಂದು ಜನ ಕರ್ಕೊ ಬಂದಿದ್ದೇವೆ ಎಲ್ಲಿದ್ದ ಕಂಡು. ಏ ನಿತ್ಕೊರ ಒಟ್ಟಿಗೆ. ಕ್ರ್ಯಾಕ್ ಪಿಲ್ಲರ್ ಹಾಕ್ಲಿಕ್ಕಿತ್ತು, ಇಲ್ಲೊಂಚೂರು ಕ್ರ್ಯಾಕ್ ಇತ್ತು, ಇದಕ್ಕೊಂಚೂರು ಕ್ರ್ಯಾಕ್ ಹಾಕ್ಬೇಕಿತ್ತು. ಕ್ರ್ಯಾಕ್ ಪಿಲ್ಲರ್ ನಾಳೆ ತಗೋಬೇಕು, ಏಷ್ಯನ್ ಪೇಂಟ್ ಅವರದ್ದು.
ಏಷ್ಯನ್ ಪೇಂಟ್ ಅವ್ರದ್ದು. ಚಾನ್ಸ್ ಕೊಡ್ತಾರೆ.
ಹೌದು,
इधर इधर आना रे, इधर इधर अब किधर चलो खरी।
ನಾವು ಅದ್ರೊಳಗೆ ಈಜ್ರ ಒಳ್ಳೆ ಒಣಕಟ್ಟಿ ಮೀನು ಈಜದಂಗ ಆತು. ಈ ಪಂಚ್ ಕಲೆಕ್ಷನ್ ಮಾತ್ರ ಒಳ್ಳೆ ಇತ್ತು ಇವರು.
ಅದು ದುಡ್ಡು.
ಇವ ಹೋದಲ್ಲೆಲ್ಲ ಟೇಸ್ಟ್ ಕಮ್ಮಿ ಆಯ್ತು ಮಾರ್ರೆ. ಕೆಲವು ತಿಂದೇನೋ ಅಲ್ಲೆಲ್ಲ ಹೋಯ್
ಲೈಕ್
ಇಲ್ಲ.
ಅಲ್ಲಿತ್ ಲೈಕ್ ಅಲ್ಲಿತ್ ಲೈಕ್
ಬೋಟಿ ಇತ್ತು ಬೋಟಿ
ಡಿಕ್ಕಿ ಓಪನ್ ಆಗ್ತದೆ, ಹೇಗೆ ಗೊತ್ತಿಲ್ಲ.
ಒಳ್ಳೆ ಇತ್ತು ಮಾತ್ರ, ಸೂಪರ್. ಒಂದು ಪರ್ಫ್ಯೂಮ್ ನೋಡ್ಲಿಕ್ಕೆ ಬಂದದ್ದು ಮೋಸ್ತಿದ್ದ ಕಾಯ್ಕೊಂಡ
ಒಳ್ಳೆ ಲೈಕ್.
ಒಳ್ಳೆ ಉಂಟು. ಎಷ್ಟು? ಮುನ್ನೂರ.
ಆಡ.
ಮುನ್ನೂರು ರೂಪಾಯಿಗೆ ಮೂರು ಕೊಟ್ಟು ತಕೊಂಡ. ಇವನಿಗೆ ಒಂದು ಎಂತ ಹೆದರಿಕೆ ಏನ ಮಾರೆ, ಒಂದ್ರಲ್ಲಿ ಸಹ ಬರುದಿಲ್ಲ ಕೂತ್ಕೊಳ್ಳಿಕ್ಕೆ. ಇದ್ರಲ್ಲಿ ಇದ್ರಲ್ಲಿ ಹೋಗು ಹೇಳ್ತಾ ಸಣ್ಣ ಮಕ್ಕಳೆಲ್ಲ ಹೋಗುದು ಮಾರೆ, ಎಂತ ಮಾರೆ.
ಇದೆಲ್ಲ
ನಾನು ಇವತ್ತೊಂದು ಟ್ರೈ ಮಾಡ್ಕೆ. ಓ ಇಲ್ಲಿತ್ತಲ್ಲ ಇದು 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 ಇದನ್ನ ಟ್ರೈ ಮಾಡ್ಕೆ ಇವತ್ತು ಎಂತದೇ ಆಗ್ಲಿ. ಇವನನ್ನು ಕರ್ಕೊಂಡೆ ಹೋಗುದು ಮಾತ್ರ, ಇಬ್ರು ಒಟ್ಟಿಗೆ. ಇದು ಟ್ರೈ ಮಾಡ್ಕೊಂಬಂಗಿತ್ತು ಮಾರೆ, ಯಾರು ಒಂಥರ ಹೆದರಿಕೆ ಆದಂಗಿತ್ತಪ್ಪ.
ಇವ್ರು ಹೋದ್ರು, ಹೋಗ್ತಾರೆ ಈಗ ನೋಡಿ. ನೀವು ಹೋಗಿದ್ರಿ ಈಗ.
ಮೇಲೆ ಕಾಲ್ ಮಾತ್ರ ಕಾಣ್ತಾ ಉಂಟು, ಚಪ್ಪಲೆಲ್ಲ ತೆಗಿಬೇಕು ಮಾರೆ, ಚಪ್ಪಲೆಲ್ಲ ತೆಗ್ದಿಡ್ಬೇಕು.
ಹೋಗಿ.
ಟಿಕೆಟ್ ಬುಲ್ಲಾಗಿದೆ. ನೂರು ರೂಪಾಯಿ ಅಂತೆ ಮಾರೆ.
ಹೋಗಿ ಹೋಗಿ, ತೊಂದ್ರೆ ಇಲ್ಲ.
ಮೇಲೆ ಕಾಮ್ಗೆ ಹೆದರಿಕೆ ಆತು. ಎಲ್ಲ ಸೆಟ್ ಆತಿತ್ತು.
ಸರ್, ನೀವು ಹೋಗ್ಬೇಕೀಗ ನೋಡಿ, ನಾವು ನೋಡ್ತೇವೆ ನಾವು.
ಬೀಜ ಬಾಯಿ ಬಾಪದ ಗ್ಯಾರಂಟಿ ಮಾತ್ರ. ಕೊಂಡ್ರೆ ಹೆದರಿಕೆ ಆತ. ಇವಂತೂ ಬತ್ತಿಲ್ಲ ಮಾರೆ. ಎಂತ ಮಾರೆ, ಕಂಡ್ರೆ ಹೆದರಿಕೆ ಆತು. ಟಿಕೆಟ್ ತಗೊಂಡಿದೆ. ನೆಕ್ಸ್ಟ್ ಅಲ್ಲೇ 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 ಜೀವ ಬಾಯಿ ಬಾಪದ ಗ್ಯಾರಂಟಿ ಮಾತ್ರ. ನಾಳೆ ನ್ಯೂ ಇಯರಿಗೆ ಜನ ಇದ್ದಲ್ಲ, ನಾಳೆ ನ್ಯೂ ಇಯರಿಗೆ ಒಂದ್ ಜನ ಜನ ಕಮ್ಮಿ ಆಗ್ತಲ್ಲ ಗ್ಯಾರಂಟಿ.
ಮಾತಾಡಿ.
ಒಂಥರ ಹೆದರಿಕೆ ಆದಂಗಿತ್ತು, ಎಂತ ಮಾಡೋದು ಅಂತ ಗೊತ್ತಿಲ್ಲ ಮಾರೆ. ಇವ ಬತ್ತಿಲ್ಲ, ಇವ ಈ ಜನ ಬತ್ತಿಲ್ಲ ಮಾರೆ. ನಾಳೆ ತಂದೂರಿ ತಂದೂರಿ ತಿಂಬುಗೆ ತಂದೂರಿ ಹಾಕ್ತೇನ ಈಗ.
ನೀವು
ಹಾ, ನಾಲ್ಕು ಕೊಡಿ.
ಎಂತ?
ಯಬ್ಬ ಆತಿಲ್ಲ ಮಾರ್ರೆ, ಒಂಥರ ಅಲ್ಲಿ ಅಲ್ಲಿ ಈಚೆ ಬರುವಾಗ ಒಂಥರ ಬೇಡ, ಅದು ಬೇಡ, ಅದು ಬೇಡ,
ಅದು ಅದ್ರಲ್ಲಿ ಅದ್ರಲ್ಲಿ ಈಗ ಅದ್ರಲ್ಲಿ ಅದ್ರಲ್ಲಿ ಈಗ ನೀವು ಅದ್ರಲ್ಲಿ ಒಮ್ಮೆ ಒಮ್ಮೆ
ಬೇಡ ಮಾರ್ರೆ, ಬೇಡ
ಹೋಗಿ ನಾ ನಾ ಕೊಡ್ತೇನೆ.
ಬೇಡ ಬೇಡ. ಎಕ್ಸ್ಪೀರಿಯನ್ಸ್ ಮಾತ್ರ ಒಳ್ಳೆ ಇದ್ದಿತ್ತು. ಒಂಥರ ಮೇಲ್ ಹೋಗಿ ರೌಂಡ್ ಬಪ್ಪತ್ತಿಗೆ ಹೆದ್ರಿಕೆ ಆಗ್ತಿತ್ತು. ನೂರು ರೂಪಾಯಿ ಟಿಕೆಟಿಗೆ ಅಡ್ಡಿಲ್ಲ, ಇದ್ರಂಗೆ ಮಾತ್ರ ಎಕ್ಸ್ಪೀರಿಯನ್ಸ್ ಒಳ್ಳೇದಿತ್ತು.
ಮೇಲೆ ಹೊರ್ಕೊಳ್ಳಿ ಒಂಥರ ವಾಂತಿ ಬಂದಂಗೆ ಆತಿ ಅಂತ ಅಂದ್ ಗೊತ್ತಾಗ್ತದೆ. ಕಾಂಬ ಒಳ್ಳೇದಿತ್ತು. ಉಡುಪಿ ಉತ್ಸವ. ಧನ್ಯವಾದಗಳು, ಮತ್ತೆ ಬನ್ನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ. ಇಲ್ಲಿವರೆಗೆ ವಿಡಿಯೋ ಕಂಡವರು ಎಲ್ಲರಿಗೂ ತುಂಬ thanks. ಮತ್ತೊಂದು ವಿಡಿಯೋ ಸಿಕ್ಕುವ, ಬಾಯ್.